Sixth bench second boy. Yes, not me, next to me. Did you try to analyse the situation? Come on, come on, tell me. I love challenges. Yes. Sir, ತಿರ್ಬೋಕಿ ಜೀವನ ನಮ್ಮದಲ್ಲ. ಅಂದರೆ ಇವು ಹಿಂಗೆ ಇದೀವಲ್ಲ, ನಾವು ಬೆಳೆಯೋದೇ ಇಲ್ವಾ? ಚೂರು ಕನ್ನಡದ್ದು ಫ್ಲೋ ಕಡಿಮೆ ಇತ್ತು ಅವ್ರಿಗೆ. ಪ್ರತಿಯೊಬ್ಬರಲ್ಲೂ ಒಂದೊಂದು ನೆಗೆಟಿವ್ ಅಂಶಗಳು ಇದ್ದೇ ಇರ್ತವೆ. ನೀವು ಬೆಳೆದಿರೋದು ಅಭಿಮಾನಿಗಳಿಂದ ಆದ್ಮೇಲೆ ಅವರು ನೋಯಿಸೋ ಅಧಿಕಾರ ನಿಮಗಿಲ್ಲ. ಕಿರಿಕ್ ಪಾರ್ಟಿ ಅದು ಫಸ್ಟ್ ಹೆಸರು, ಫಸ್ಟ್ ಡೇ ಅದಂತೂ ರೋಮಾಂಚನ ಆಗ ಆ ರೇಂಜ್.
ಫಸ್ಟ್ ಡೇನೆ ಆ ರೇಂಜ್ಗೆ ಓಕೆ ಓಕೆ ಹಾ ಹಾ ಸಾಂಗ್ ಇಂದ ಅಷ್ಟು ಕ್ಲಿಕ್ ಆಗೋಯ್ತು.
ಅಂದ್ರೆ ಹಾಡು ಬಿಡುಗಡೆ ಆಗಿತ್ತಲ್ಲ, ಇಲ್ಲಾಂದ್ರೆ ನಾನು ಯಾರು ಒಂದು ಗೊತ್ತಿಲ್ಲ. ಸಾಂಗ್ ಅದೊಂದು ಕ್ಲಿಕ್ ಆಗ್ಬಿಟ್ಟಿತ್ತಾ, ಅದನ್ನ ಹಿಡ್ಕೊಂಡ್ಬಿಟ್ರಿ. ಹುಡುಗರು ಬಹಳ ಕಿಲಾಡಿಗಳು, ಚಕ್ ಅಂತ ಹಿಡಿತಾರೆ. ಏ ಇವನ ಇವನ ಓ ಒಂದು ತಗೋ ಫೋಟೋ ತಗೋ. ಆಮೇಲೆ ನಾವು ನಿಂತ್ಕೊಂಡು ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡಿದ್ದೆ.
ಅದು ಅಲ್ಲದೆ ಫ್ಯಾಮಿಲಿ ಜೊತೆಗೆ ಇನ್ನ ಪ್ರೌಡ್ ಮೂಮೆಂಟ್ ಅಲ್ಲ ಅದು.
ಇವ್ರಿಗೆಲ್ಲ ಖುಷಿ, ಇಷ್ಟೊಂದು ಫೇಮಸ್ ಆಗ್ಬಿಟ್ಟಿದ ನಾನು ಗೊತ್ತಿರ್ಲಿಲ್ಲ ಯಾರಿಗೂ. ಆಮೇಲೆ ನಮಗೆ ಗೊತ್ತಿಲ್ಲ ಬಿಡಿ, ನನ್ನ ಪಾತ್ರ ಆ ಮಟ್ಟಕ್ಕೆ ಯಶಸ್ಸು ಕಾಣತ್ತೆ ಅಂದ್ರೆ ಅಷ್ಟು ಹೆಸರು ಮಾಡತ್ತೆ ಅಂತ ಗೊತ್ತಿಲ್ಲ. ರಿಷಬ್ ಅವ್ರಿಗೂ ಅಂದಾಜು ಇರ್ಲಿಲ್ವೇನೋ, ಅಂದ್ರೆ ಈ ಪಾ ಆ ಥರ ಅಷ್ಟು ಚೆನ್ನಾಗಾಗತ್ತೆ ಅಂತ.
ಅಷ್ಟು ಮ್ಯಾನರಿಸಮ್ ಕೂಡ ಜನಗಳಿಗೆ ಇಷ್ಟ ಆಗಿದೆ.
ನನಗ ಚೆನ್ನಾಗಿತ್ತು. ಆಮೇಲೆ ಅದನ್ನ ಒಂಚೂರು ಇಂಪ್ರೂವೈಸು ಮಾಡಿದ್ರು ಅಂತ ಹೇಳಿದ್ರು. ಫಸ್ಟ್ ಹಾಫ್ ಶೂಟಿಂಗ್ ಮುಗಿಸಿ ಆಮೇಲೆ ಬಂದು ಹೇಳಿದ್ರು, ಇನ್ನೂ ಚೆನ್ನಾಗಿ ಮಾಡ್ಕೋತೀವಿ, ಆ ಪಾತ್ರ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಎರಡು ಸೀನ್ ಆ್ಯಡ್ ಮಾಡಿದ್ದ ಅಥವಾ ಮೊದಲೇ ಇತ್ತ ನನಗೆ ಡೌಟು ಗೊತ್ತಿಲ್ಲ, ಮೇ ಬಿ ಆ ಥರದ್ದು ಆ್ಯಡ್ ಮಾಡಿರ್ಬೋದೇನೋ ಅನಿಸ್ತಾ ಇದೆ.
ಆಡ್ ಮಾಡ್ಕೊಂಡಿದ್ದಾರೆ.
ಆ ಥರ ಹೇಳಿದ ನೆನಪು ನನಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವೆಲ್ಲ ನಮಗೆ ಖುಷಿ ಕೊಡುವ ವಿಚಾರ.
ಓವರ್ ಆಲ್ ನಿಮ್ ಬುಕ್ ಜರ್ನಿ ತಗೊಂಡ್ ನೋಡಿದ್ರೆ ಕಿರಿಕ್ ಪಾರ್ಟಿ ಒಂದು ಮೇಜರ್ ರೋಲ್ ಅಂತೂ ಪ್ಲೇ ಮಾಡುತ್ತೆ ಹಾಗಾದ್ರೆ.
ಏ ಖಂಡಿತ ಖಂಡಿತ. ಅಂದ್ರೆ ನಾನಂತಲ್ಲ, ಕಿರಿಕ್ ಪಾರ್ಟಿಲಿ ಇವತ್ತು ಗೊತ್ತಿದೆ ಅದಲ್ಲಿ ಪಾತ್ರ ಮಾಡಿದವರೆಲ್ಲ ಎಲ್ಲೆಲ್ಲಿ ಹೋಗಿದ್ದಾರೆ ಅಂತೆಲ್ಲ. ರಶ್ಮಿಕಾ ಅವ್ರು ಇರ್ಬೋದು, ರಕ್ಷಿತ್ ಇರ್ಬೋದು, ಅದೆಲ್ಲ ದೊಡ್ಡ ದೊಡ್ಡ ಹೆಸರುಗಳಾಗೋಯ್ತು. ಹಾಡು ಬರೆದವ್ರು ಇರ್ಬೋದು, ಋಷಭ್ ಅವ್ರು ಇರ್ಬೋದು, ಅಲ್ಲಿ ಜೊತೆಗಿದ್ದಂಥ ಕಲಾವಿದರು, ನಾವೆಲ್ಲ ಎಲ್ಲರಿಗೂ ಒಂದೊಂದು ಹೆಸರು ಕೊಡ್ತದ್ದು ತುಂಬ ಚೆನ್ನಾಗಾಯ್ತು.
ಹಾ ಇನ್ನೊಂದು ಕೇಳೋದ್ ಮಾಡಿದೆ, ರಶ್ಮಿಕಾ ಮಂದಣ್ಣ ಅವರು ಇವಾಗ ನ್ಯಾಷನಲ್ ಕ್ರಶ್ ಹೇಗಂತ ಹೇಳಿದ್ರೆ ಆ ಸಿನಿಮಾ ಮುಖಾಂತರ ಬಂದ್ರು, ಆ ಕರ್ನಾಟಕ ಕ್ರಶ್ ಆದ್ರು, ಅದಾದ್ಮೇಲೆ ನ್ಯಾಷನಲ್, ಆಮೇಲೆ ಟೆಲ್ ಟೆಲಿವಿಷನ್ ಕ್ರಶ್, ಇವಾಗ ನ್ಯಾಷನಲ್ ಕ್ರಶ್. ಆಲ್ ಇಂಡಿಯಾದಲ್ಲಿ ಇಡೀ ಸಿನಿಮಾ ಏನಿಲ್ಲ ಅಂದ್ರೆ ಅವ್ರ ಸಿನಿಮಾ ವರ್ಷಕ್ಕೆ ಏನಿಲ್ಲ ಅಂದ್ರೆ ಎರಡರಿಂದ ಮೂರು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅವ್ರ ಬಗ್ಗೆ ಹೇಳೋದಾದ್ರೆ ಅವ್ರ ಜೊತೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಈಗಿನ ಅವರು ಕೂಡ ಅವಾಗ ತಾನೇ ಬಂದಂತಹ ಪ್ರತಿಭೆ.
ಇಲ್ಲ, ಅವರು ತುಂಬ ರಿಸರ್ವ್ ಕ್ಯಾರೆಕ್ಟ್ರು. ಅಂದರೆ ನಾವು ಕಿರಿಕ್ ಪಾರ್ಟಿ ಮಾಡುವಾಗ ಮಾತು ಕಡಿಮೆ, ಚೂರು ಕನ್ನಡದ್ದು ಫ್ಲೋ ಕಡಿಮೆ ಇತ್ತು ಅವ್ರಿಗೆ, ಆ ಫ್ಲೂಯೆನ್ಸಿ ಇರಲಿಲ್ಲ. ತುಂಬ ಸೈಲೆಂಟ್ ಆಗಿರೋರು, ಎಲ್ಲೂ ಮಾತಿಲ್ಲ. ಹೋಗ್ತಾ ಹೋಗ್ತಾ ಜೆಲ್ಲಾಗಿ ಅದೊಂಥರ ಎಲ್ಲರ ಜೊತೆನೂ ಮಿಂಗಲಾದರು, ಮಾತುಕತೆಗಳು. ನಮ್ಮ ಆಮೇಲೆ ಅವರಲ್ಲಿ ಒಂದು ವಿಶೇಷ ಗುಣ ಇದೆ. ನಿಮಗೆ ಯಾವ ಕಲಾವಿದ ಯಾವ ಆ್ಯಕ್ಟ್ರು ಚಿಕ್ಕವನು ದೊಡ್ಡವನು ಅಂತಿಲ್ಲ, ಎಲ್ಲರನ್ನೂ ಒಂದೇ ಥರ ಮಾತಾಡ್ಸೋರು ಸೆಟ್ಟಲ್ಲಿ. ಅವಾಗ ಅವರು ಬೆಳೆದಿರ್ಲಿಲ್ಲ ಬಿಡಿ. ಆಮೇಲೆ ಬೆಳೆದ್ಮೇಲೆ ನಾನು ಜಾಸ್ತಿ ಮೀಟ್ ಮಾಡಿಲ್ಲ, ನಾನು ಅವತ್ತಿನ ದಿನದ ಹೇಳ್ತಿರೋದು.
ಕಿರಿಕ್ ಪಾರ್ಟಿ ನಂತರ ಮತ್ತೆ ಭೇಟಿ ಆಗಿಲ್ಲ.
ಕಿರಿಕ್ ಮತ್ತೆ ನಾನು ಅಷ್ಟು ಮೀಟ್ ಮಾಡಿ ಮಾಡಿದ್ದೀನಿ ಕೆಲವು ಸಂದರ್ಭಗಳಲ್ಲಿ. ಅವಾಗಲೂ ಅಷ್ಟೇ, ಏನು ಮಾಡ್ತಿದ್ದೀರಿ, ಯಾವ್ದು ಮಾಡ್ತಿದ್ದೀರಿ ಅಂತೆಲ್ಲ ವಿಚಾರಿಸೋರು, ಕೇಳೋರು.
ಅವ್ರ ಮನೆಗೆಲ್ಲ ಹೋಗಿದ್ವಿ ನಾವು, ಅವ್ರ ಟೀಮೆಲ್ಲ ಹೋಗಿ ಬಂದಿದ್ವಿ.
ಓಕೆ.
ಸೊ ಅದೆಲ್ಲ ಒಂದು ಖುಷಿ ಇದೆ. ಆಮೇಲೆ ಒಳ್ಳೆ ವ್ಯಕ್ತಿತ್ವ, ನಿಮಗೆ ಅವರು ಈ ಮಟ್ಟಕ್ಕೆ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅನಿಸುತ್ತೆ ಬೆಳೀತಾರೆ ಅಂತ. ಅದೆಲ್ಲ ಒಂದು ಅದೃಷ್ಟ, ಅವ್ರಿಗೂ ಅದೃಷ್ಟ, ಕನ್ನಡ ಚಿತ್ರ.
ಬಟ್ ಆದ್ರೆ ಕನ್ನಡದವ್ರಿಗೆ ಅವ್ರ ಬಗ್ಗೆ ಸ್ವಲ್ಪ ನೆಗೆಟಿವ್ ಜಾಸ್ತಿನೇ ಇದೆ ಅಂತ ಅನ್ಸುತ್ತೆ. ಅಂದ್ರೆ ಕೆಲವೊಂದು ಮ್ಯಾಟ್ರ್ ತಗೊಳ್ತಾ ಹೋದಷ್ಟು ಆ ಇಲ್ಲಿ ಇಷ್ಟ ಪಡೋದಕ್ಕಿಂತ ಟ್ರೋಲ್ ಆಗೋದೇ ಹೆಚ್ಚಾಗಿ.
ಇಲ್ಲ, ಇವತ್ತು ನಾವು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ತಾನೇ ಎಲ್ಲ ವಿಚಾರಗಳು ಪ್ರತಿಯೊಬ್ಬನಿಗೂ ರೀಚ್ ಆಗ್ತಿದೆ ರೀಚ್ ಆಗ್ತಿದೆ.
ಎಲ್ಲರಿಗೂ ಗೊತ್ತಾಗ್ತದೆ. ಹೌದು,
ಈಗ ನಾನು ಮಾತಾಡ್ತಿರೋದು ಇದು ಎಲ್ಲ ಕಡೆಯೂ ರೀಚ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಈ ಪ್ರತಿಯೊಬ್ಬರಲ್ಲೂ ಒಂದೊಂದು ನೆಗೆಟಿವ್ ಅಂಶಗಳು ಇದ್ದೇ ಇರ್ತವೆ ಅಥವಾ ನೆಗೆಟಿವ್ ಥಾಟ್ ಇರುತ್ತೆ.
ಹೌದು,
ನೀವು ಅದನ್ನು ಎಲ್ಲೋ ಒಂದು ಕಡೆ ಬಹಿರಂಗವಾಗಿ ಹೇಳಕ್ಕೆ ಹೊರಡ್ತೀವಿ. ಈಗ ನಾನು ಏನಾದ್ರು ಹೇಳಿದ್ರೆ ಅದು ವೈರಲ್ ಆಗ್ಬಿಟ್ರೆ ಇವನು ಹೀಗೆ ಅಂತ ಮಾಡ್ತಾ ಆಗ್ಬಿಡತ್ತೆ.
ಒಂದ್ ಪೋರ್ಟ್ರೇಟ್ ಕ್ರಿಯೇಟ್ ಆಗ್ಬಿಡತ್ತೆ. ಹೌದು. ಹ್ಮ್
ಅದು ಇಲ್ಲೇನಾಗತ್ತೆ, ಒಂದು ಮಟ್ಟಕ್ಕೆ ಬೆಳೆದ ಮೇಲೆ ನಾವು ಏನು ಮಾತಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ನಿನ್ನ ಮನಸ್ಸಲ್ಲಿ ಇಟ್ಕೋ, ಸಾವಿರ ಇಟ್ಕೊಳ್ಳಿ, ನೀವು ಅದನ್ನು ಹೊರಕ್ಕೆ ಹಾಕ್ಬೇಕು ಅಂತೇನಿಲ್ಲ ಅಲ್ವಾ?
ಹಾ, ಸೋಷಿಯಲ್ ಮೀಡಿಯಾ ಅಷ್ಟು ಡೇಂಜರ್.
ನೀವು ಅದನ್ನ ಹೌದು ಹೌದು ಅಂದ್ರೆ ಯಾರ ಮನ್ಸನ್ನು ನೋಯಿಸೋ ಇದು ನಿಮ್ಗೆ ಪರ್ಮಿಷನ್ ಇಲ್ಲ. ಅಂದ್ರೆ ನೀವು ಬೆಳೆದಿರೋದು ಅಭಿಮಾನಿಗಳಿಂದ ಆದ್ಮೇಲೆ ಅವರು ನೋಯಿಸೋ ಅಧಿಕಾರ ನಿಮಗಿಲ್ಲ.
ಹೌದು.
ಹಾಗಾಗಿ ಯಾರೂ ಕೊಂಬಿಟ್ಕೊಂಡು ಬಂದಿಲ್ಲ, ನಾವು ಚಿಕ್ಕದಾಗಿ ಬೆಳ್ಕೊಂಡೇ ಒಂದು ಹಂತಕ್ಕೆ ತಲುಪ್ತಾ ಇದ್ದೀವಿ. ಹಾಗಾಗಿ ನೀವೇನು ಮಾತಾಡ್ಬೇಕಾದ್ರೂ ಹುಷಾರಾಗಿ ಮಾತಾಡಬೇಕು. ಇಲ್ಲಿ ಯಾರ್ದು ತಪ್ಪು ಸರಿ ಅಂತಲ್ಲ, ಒಂದು ಮಟ್ಟಕ್ಕೆ ಬೆಳೆದ ಮೇಲೆ ನೀವು ಅದನ್ನು ಒಂದು ಪ್ರಬುದ್ಧವಾಗಿ ಮಾತಾಡೋದು ನಿಮ್ಮಲ್ಲೇ ಇದೆ. ಅದು ಬಹಳ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕಾಗತ್ತೆ. ಆ ಪ್ರಬುದ್ಧತೆ, ಈ ಸಕ್ಸಸ್ನ ಹ್ಯಾಂಡ್ಲ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ.
ಹೌದು, ಯಾಕಂದ್ರೆ ಪ್ರತಿಯೊಂದು ಮೂಮೆಂಟ್ಸ್ ಕೂಡ ಗಮ ಚೆನ್ನಾಗಿ ಗಮನಿಸ್ತಿರ್ತಾರೆ.
ಮೂಮೆಂಟ್ ಪ್ರತಿ ಹೆಜ್ಜೆ ಅಬ್ಸರ್ವ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಿಮ್ಮ ತಲೆ ಗಟ್ಟಿಯಾಗಿ ನಿಮ್ಮ ಕೈಲಿ ಇಟ್ಕೊಳ್ಳೋದು ತುಂಬ ಕಷ್ಟ. ನಿಮ್ಗೆ ಒಂದು ಹಂತಕ್ಕೆ ಹೋದ್ಮೇಲೆ ಆಗಲ್ಲ ಅದು. ನಿಮ್ಗೆ ಏನೇನೋ ಮಾತಾಡ್ಸುತ್ತೆ ಮೀಡಿಯಾ, ಲೈಟು, ಇನ್ನೊಂದು ಫೇಮು.
ಹ್ಮ್ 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 ಹ್ಮ್
ಹಾಗಾಗಿ ಯಾರ್ದು ತಪ್ಪು ಯಾರ್ದು ಸರಿ ಅಂತಲ್ಲ ನಾನು ಹೇಳೋದು.
ಹ್ಮ್ ಹ್ಮ್
ಅವ್ರಿಗೆ ಇವತ್ತು ಆ ದೊಡ್ಡ ಹೆಸರು ಮಾಡಿದ್ದಾರೆ ಅನ್ನೋದೇ ಒಂದು ವಿಶೇಷ. ಎಲ್ಲರಿಗೂ ಹೆಮ್ಮೆ ಇದೆ. ಸಣ್ಣ ಪುಟ್ಟ ನೋವುಗಳಿರ್ಬೋದು, ಡಿಫ್ರೆನ್ಸಸ್ ಇರ್ಬೋದು, ಅಭಿಮಾನಿಗಳಲ್ಲಿ ಇರ್ಬೋದು ಅಥವಾ ಅವರಲ್ಲಿ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಹಂತಕ್ಕೆ ಅದೆಲ್ಲ ಒಂದು ಕಡೆ is out ಆಗಿ ಸರಿ ಹೋಗ್ಬಿಡತ್ತೆ.
ಹಾ
ಅದು ಜಾಸ್ತಿ ದಿನ ಉಳ್ಕೊಳ್ಳಲ್ಲ ಅನ್ಕೋತೀನಿ.
ಹ್ಮ್ ಹ್ಮ್
ಅವರು ಬೆಳೀತಾ ಇದ್ದಾರೆ, ಬೆಳೀಲಿ. ಅದು ಮೂಲ ಎಲ್ಲಿಂದ ಬಂದಿದ್ದು ಅನ್ನೋದು ನಮಗೆ ಹೆಮ್ಮೆ ಇದೆ.
ಓಕೆ ಸರ್, ಫೈನಲಿ ಇವಾಗ ನಿಮ್ಮ ಒಂದು ಮುಂದಿನ ಪ್ರಾಜೆಕ್ಟ್ಸ್ ಯಾವ್ಯಾವ ರೀತಿ ನೋಡ್ಬೋದು ಜನಗಳು ನಿಮ್ನ, ಇನ್ನ ಯಾವ್ಯಾವ ರೀತಿ ಯಾವ್ಯಾವ ರೂಪದಲ್ಲಿ ಜನಗಳು ನಿಮ್ನ ನೋಡ್ಬೋದು?
ಇಲ್ಲ, ಗೊತ್ತಿಲ್ಲ. ಅಂದರೆ ಈ ಸದ್ಯಕ್ಕೆ ಮಾಡಿರೋ ಪ್ರಾಜೆಕ್ಟ್ಗಳಲ್ಲಿ ಏನು ಅಂಥ ದೊಡ್ಡ ಬದಲಾವಣೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮೂರ್ನಾಲ್ಕು ಸಿನಿಮಾ ಇದ್ದಾವೆ, ಅದು ಒಂದಷ್ಟು ನನಗೆ ಬದಲಾವಣೆಗಳನ್ನು ಕೊಡುತ್ತೆ ಅಂದ್ಕೊಂಡಿದ್ದೀನಿ.
ಹ್ಮ್ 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 ಎಕ್ಸ್ಪೆಕ್ಟೇಷನ್ ಇದೆ.
ಅಂದರೆ ನೀವು ರೆಗ್ಯುಲರ್ ಪ್ಯಾಟ್ರನ್ ಅಲ್ಲ.
ಹ್ಮ್ ಹ್ಮ್
ನಾನೀಗ ಕಂಪ್ಲೀಟ್ ಮಾಡಿರೋ ಒಂದು ಮೂರ್ನಾಲ್ಕು ಸಿನಿಮಾ, ಸೀಟ್ ಎಡ್ಜ್ ಅಂತ ಒಂದು ಮಾಡಿದ್ದೀನಿ, ಸಿದ್ದು ಮೂಲಿಮನಿ ಅಂತ ಆ ಕಲಾವಿದರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಮೊನ್ನೆ ಅಜ್ಞಾತವಾಸಿ ಅಂತ ರಿಲೀಸ್ ಆಗಿದೆ, ಅದರಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ ಸಿದ್ದು ಮೂಲಿಮನಿ ಅವರು.
ಹಾ ಹಾ ಹೌದು.
ನಾನು ಕಂಪ್ಲೀಟ್ ಸಿನಿಮಾದಲ್ಲಿ ಒಂದು ಜರ್ನಿ ಮಾಡಿದ್ದೀವಿ. ಅದು ಇನ್ನೇನು ರಿಲೀಸ್ಗಿದೆ ಜೂನಲ್ಲಿ. ಅದರಲ್ಲೊಂದು ಬೇರೆ ರೀತಿಯ ಒಂದು ಪಾತ್ರ ನನಗಿದೆ. ಬೇರೆ ರೀತಿ ಅದನ್ನು ಹೇಳೋಕ್ಕಾಗಲ್ಲ, ಒಂದು ರಿವೀಲ್ ಮಾಡೋಕ್ಕಿಂತ ನೀವು ತೆರೆ ಮೇಲೆ ನೋಡಿ.
ರಿವೀಲ್ ಮಾಡಕ್ಕಾಗೋದು.
ಸಿನಿಮಾ ಸಕ್ಸಸ್ ಆದರೆ ನಮಗೂ ಸಕ್ಸಸ್ ಸಿಗತ್ತೆ. ಈ ಕೋಣ ಅಂದಾಗಲೇ ಹೇಳಿದೆ, ತನಿಷಾ ಅವ್ರ ಸಿನಿಮಾ ಅಂದರೆ ಕೋಮಲ್ ಸರ್ ಲೀಡು ಲೀಡು ಆ ಸಿನಿಮಾನೂ ನನಗೊಂದಷ್ಟು ಹೆಸರು ಮಾಡಿಕೊಡತ್ತೆ ಅಂದ್ಕೊಂಡಿದ್ದೀನಿ. ಡಬ್ಬಿಂಗು ಮುಗಿಸಿದ್ದೀನಿ. ವಿಶೇಷವಾದಂಥ ಸಿನಿಮಾ. ಅದಲ್ಲದೆ ಇನ್ನೂ ಸುಮಾರು ಪ್ರಾಜೆಕ್ಟ್ಸ್ ಇದೆ. ಈಗ ಒಂದು ಕಂಗ್ರ್ಯಾಚುಲೇಷನ್ ಬ್ರದರ್ ಅಂತ ಅದು ರಿಲೀಸ್ಗೆ ಇದೆ, ಹತ್ತತ್ರ ಬರ್ತಾ ಇದೆ. ವೆಂಕಟೇಶಾಯ ನಮಃ ಅಂತ ಒಂದು ಮಾಡಿದ್ದೀನಿ. ಇವ್ರದ್ದು ಹರೀಶ್ ರಾಜ್ ಅಂತ ಹಳೆ ಆ್ಯಕ್ಟ್ರು, ಹಿಂದೆ ಮೊದಲು ಮಾಡ್ತಾಯಿದ್ರು ಅವ್ರದ್ದು. ಆಮೇಲೆ ಮೋಗ್ಲಿ ಅಂತ ಒಂದು ಶೂಟಿಂಗ್ ನಡೀತೆ, ಅದೊಂದು ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟರ್. ಮೋಗ್ಲಿ ಅಂತ ಹೆಸರು. ಇವರು ಹೆಜ್ಜಾರು ಅಂತ ಒಂದು ಸಿನಿಮಾ ಬಂದಿತ್ತು ಈಗ ಒಂದು ಆರು ತಿಂಗಳ ಒಂದು ವರ್ಷದ ಹಿಂದೆ, ಹೆಜ್ಜಾರು ಅಂತ. ಅದರಲ್ಲಿ ಲೀಡ್ ಮಾಡಿದ್ರು ಅವರು, ಅವರೇ ನಿರ್ದೇಶನ ಮಾಡ್ತಿದ್ದಾರೆ. ಅದೊಂದು ನಡೀತಾ ಇದೆ.
ಕಂಟಿನ್ಯೂಸ್ ಪ್ರಾಜೆಕ್ಟ್ ಎಲ್ಲ.
ಕಂಟಿನ್ಯೂಸ್ ಪ್ರಾಜೆಕ್ಟ್ಸ್ ಇದ್ದಾವೆ, ಪರವಾಗಿಲ್ಲ. ಅಂದರೆ ತುಂಬ ಕಳೆದು ಹೋಗಿಲ್ಲ ನಾನು, ಕಾಣಿಸ್ಕೊತಾ ಇದ್ದೀನಿ.
ಹಾ, ಜನಗಳಿಗೆ ಕಾಣಿಸ್ಕೊತಾ ಇರ್ತೀವಿ.
ಇವತ್ತಿನ ಪರಿಸ್ಥಿತಿ ಗೊತ್ತಿದೆ ನಿಮಗೆ, ಕನ್ನಡ ಸಿನಿಮಾಗಳು ಅದ್ಭುತ ಯಶಸ್ಸು.
ರಿಪೀಟರ್ಸ್ ಬರೋದೇ ಸ್ವಲ್ಪ ಕಡಿಮೆ ಆಯ್ತು.
ಹೌದು, ತುಂಬ ಯಶಸ್ಸು ಯಾವುದು ಕಾಣ್ತಿಲ್ಲ. ಅಂದ್ರೂ ಹೆಂಗೋ ಕಲಾವಿದರು ನಾವೆಲ್ಲ ಬ್ಯಾಲೆನ್ಸ್ ಮಾಡ್ತಿದ್ದೀವಿ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಏನೋ ನಡೆಸ್ಕೊಂಡು ಹೋಗ್ತಾ ಇದೀವಿ, ಜೀವನ ಹಂಗೆ ನಡೀತಾ ಇದೆ.
ಆಮೇಲೆ ರಿಪೀಟ್ ಕಲಾವಿದರು ಕಲಾವಿದರು ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಇದ್ದಾರೆ, ಎಲ್ಲ ಹೊಸಬ್ರನ್ನ ಜಾಸ್ತಿ ತಗೊಳ್ತಾ ಇದ್ದಾರೆ.
ಕಡಿಮೆ ಜಾಸ್ತಿ ತಗೋತಾ ಇದ್ದಾರೆ.
ರಿಪೀಟ್ ಮತ್ತೆ ಹಾಕ್ತಿರೋದು ಇನ್ನೊಂದು ಖುಷಿ ವಿಚಾರ.
Correct correct.
ಎಲ್ಲರ ಒಂದು ಒತ್ತಾಯದ ಮೇರೆಗೆ ನಿಮ್ಮ ಒಂದು ಫೇವ್ರೆಟ್ ಡೈಲಾಗ್, ನಿಮ್ಮನ್ನ ಫೇಮಸ್ ಮಾಡಿರುವಂತಹ ಡೈಲಾಗ್ನ ವೀಕ್ಷಕರಿಗೆ ಹೇಳಿ ಈಗ ಈ ಒಂದು ಇಂಟರ್ವ್ಯೂನ ಮುಗಿಸೋಣ. ಹೇಳಿ ಸರ್.
ಫೇಮಸ್ ಮಾಡಿದ್ದು ಆದ್ರೆ ನನಗೆ ಅದೇ ಕಿರಿಕ್ ಪಾರ್ಟಿ ಇದೇನೆ, ಎಲ್ಲರಿಗೂ ಗೊತ್ತಿದೆ ಅದು. ನಾನು ಆ ರಾಕೆಟ್ ಬಿಡೋ ಸೀನ್ದೇನೆ ಸಾಧಾರಣ ಎಲ್ಲ ಕಡೆ ಅದನ್ನೇ ಹೇಳ್ತಾ ಇರ್ತೀನಿ. Class room scene. Hey which branch are you? ವಾಪಸ್ ಬಂದ್ಬಿಟ್ಟು sixth bench second boy. Yes, not me, next me. Did you try to analyse the situation? Come on come on, tell me. I love challenges. Yes. <laughs> ಈ ಥರದ್ದು <laughs> ಲೈನು ಕಿರಿಕ್ ಪಾರ್ಟಿದು. ಅಂದರೆ ಅಷ್ಟು ಸೀರಿಯಸ್ ಆಗಿ ಒಬ್ಬ ಲೆಕ್ಚರರು ಅಂದರೆ ಅದರಲ್ಲೇ ಒಂದು ಕಾಮಿಕ್ಕು, body Language seriousness ಜೊತೆಗೆ ಇದು ಅದು ಭಾಳ ಇದೆ.
ಹೌದು, body language comic.
ಇನ್ನೊಂದು ಆ ರಕ್ಷಿತ್ ಸರ್ ಕ್ಲಾಸ್ ರೂಮ್ಗೆ ಎಕ್ಸಾಮ್ ಬರೆಯೋಕೆ ಎಂಟ್ರಿ ಆಗೋದು ದೊಡ್ಡ ಸೀನ್ ಅದು. ಅದಂತೂ ಇನ್ನೂ ಮಜಾ ಕೊಟ್ಟಿತ್ತು. ಆ ಶೂಟಿಂಗಲ್ಲೂ ಅಷ್ಟೇ ಆ ಲೈನು ಮರ್ತೋಗಿದ್ದೀನಿ ನಾನು.
ಯಾವ ತರ?
ಕಾರು ಪಂಚರ್ ಆಗಿತ್ತ, ಅದೇ ಇದೆಯಲ್ಲ ಹ್ಯಾಂಡ್ ಬ್ರೇಕು, ಆ ಸೀನ್ದು ಅದು ಲೈ
ಹಾ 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 ಓಕೆ ಸರ್, ಪ್ರಿನ್ಸಿಪಲ್ ಇದು ಕೆಟ್ಟೋಗಿರುತ್ತೆ, ನೀವು ತೆಳ್ಳಿ ಅಂತ.
ಅದಲ್ಲ ಅದಲ್ಲ ಕ್ಲಾಸ್ ರೂಮ್ ಒಳಗಡೆ ಎಕ್ಸಾಮ್ ಬರೆಯಕ್ಕೆ ಬರ್ತಾರೆ ರಕ್ಷಿತ್, ಪೇಪರ್ ತಗೊಂಡು ಆಮೇಲೆ ಅದರಲ್ಲೇ ಆನ್ಸರ್ ಎಲ್ಲ ಬರ್ಕೊಂಡ್ಬಿಡ್ತಾರೆ ಅಲ್ಲ, ಅದು ಅದು ಡೈಲಾಗ್ ಮರ್ತೋಗಿದ್ದೀನಿ ನನಗೀಗ.
ಹಾ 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 ಹೌದು. ಬಟ್ ಈ ಒಂದು ಡೈಲಾಗ್ ಎಲ್ಲೇ ಹೋದ್ರು ನೆನಪಿದ್ದೇ ಇರುತ್ತೆ, ಒಂದು ಕ್ಲಾಸ್ ರೂಮ್ ಡೈಲಾಗ್, ಆಮೇಲೆ ನಿಮ್ದು ಆಡಿಷನ್ ಡೈಲಾಗ್ ಕೂಡ.
ಸಾಧಾರಣ ಹೇಳ್ತೀನಿ Audition dialogue.
Thank you sir, thank you so much.
ಧನ್ಯವಾದ ಮೇಡಮ್, thank you.
ಇದಾಗಿತ್ತು Raghu Ramanakoppa ಅವರ ಮಾತುಕತೆ. ಮತ್ತಷ್ಟು ಮಾಹಿತಿಗಾಗಿ, ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ Media Bazar.